ಈಗ ಹಾಡು ಹೇಳ್ಬೇಕಲ್ವಾ ಮತ್ತೆ sadhu kokila ಸರ್? ಮತ್ತೆ ನಿಮಗೋಸ್ಕರ ಬಂದಿದ್ದಾರೆ. ಸೊ ನಮ್ಮ sadhu kokila ಸರ್ಗೆ ಜೋರಾದ ಚಪ್ಪಾಳೆ ಬರ್ಲಿ, ಹಾಗೆ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸದಾ ಇರ್ಲಿ ಅಂತ ಹೇಳಿ ಕೇಳ್ಕೊತಾ ಈಗ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೀವಿ.
ಎಷ್ಟು ಪಿಕ್ಚರು ಅಂದ್ರೆ, ಎಷ್ಟು ಸಿನಿಮಾ ಆಕ್ಟ್ ಮಾಡಿದ್ದೀನಿ ಅಂದ್ರೆ?
ಸರ್, 100ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಆಕ್ಟಿಂಗ್ ಮಾಡಿದ್ದೀರಾ ಅಂತ ಹೇಳಿದೆ.
ಪರವಾಗಿಲ್ಲ, ನನ್ನ ಬಗ್ಗೆ ಅಟ್ಲೀಸ್ಟ್ ಒಂದು 10% ತಿಳ್ಕೊಂಡವ್ರೆ.
ಸರ್, 10% ಅಲ್ಲ, ನಿಮ್ ಬಗ್ಗೆ ನಾವು ತುಂಬಾ ತಿಳ್ಕೊಂಡಿದ್ದೀವಿ ಸರ್.
ನಾನು ಯಾವುದು ಲೆಕ್ಕ ಮಾಡಿಲ್ಲ. ನನ್ನ ಪ್ರಕಾರ ಒಂದು 700-800 ಸಿನಿಮಾ ಆಗಿರ್ಬೋದು.
ಕ್ಷಮೆ ಇರ್ಲಿ ಸರ್, ಕ್ಷಮಿಸಿ ಸರ್.
ಹೋಗ್ಲಿ, ನಾನು ಪಿಕ್ಚರ್ ಡೈರೆಕ್ಷನ್ ಮಾಡಿರೋದು ಗೊತ್ತಾ? ಸಿನಿಮಾ ಡೈರೆಕ್ಷನ್ ಮಾಡಿರೋದು ಎಷ್ಟು ಪಿಕ್ಚರ್ ಹೇಳಿ? ಪರವಾಗಿಲ್ಲ ಹೇಳಿ, ಭಯ ಬೀಳ್ಬೇಡಿ, ಇವಾಗ ಬೇವ್ತ್ಕೊಂತವ್ರೆ.
ನಿಮಗೇನಾದ್ರೂ ಗೊತ್ತಿದ್ಯಾ? ಸ್ವಲ್ಪ ಮಾಹಿತಿ ಕೊಡಿ ಪ್ಲೀಸ್.
ಹಲೋ, ನಿಮಗ್ ಗೊತ್ತಿದ್ಯಾ?
ಸ್ವಲ್ಪ ಸ್ವಲ್ಪ ಗೊತ್ತಿದೆ ಸರ್, ಜಾಸ್ತಿ ಗೊತ್ತಿಲ್ಲ. ಸುಳ್ಳು ಯಾಕೆ ಹೇಳೋಣ, ಸ್ವಲ್ಪ ಸ್ವಲ್ಪ ಗೊತ್ತಿದೆ ಸರ್.
ಸರಿ, ಎಷ್ಟು ಪಿಕ್ಚರ್ ಮಾಡಿರ್ಬೋದು? 1, 2, 1.5.
ಹಂಗ್ ಮಾಡಕ್ಕಾಗತ್ತಾ ಸರ್?
ಸಿನಿಮಾ ನಿಂತೋಗಿರ್ಬೋದಪ್ಪ ಅರ್ಧದಲ್ಲಿ ಅಲ್ವಾ? 1.5 ಆಗಲ್ವಾ?
ಇರ್ಲಿ ಸರ್, ನೀವ್ ಯಾವುದೇ ಸಿನಿಮಾ ಮಾಡಿದ್ರು, ಯಾವುದೇ ಒಂದ್ ಚಿತ್ರದಲ್ಲಿ ಪಾತ್ರ ಮಾಡಿದ್ರು ಸೂಪರ್ ಆಗಿರತ್ತೆ ಸರ್.
ಸರಿ, ಪರವಾಗಿಲ್ಲ ಪರವಾಗಿಲ್ಲ, ಬೇವ್ತ್ಕೋಬೇಡಿ.
ಇಲ್ಲ ಸರ್, ಹಾಗೇನಿಲ್ಲ.
ಒಂದು 18-20 ಸಿನಿಮಾ ಡೈರೆಕ್ಷನ್ ಮಾಡಿ. ರಕ್ತ ಕಣ್ಣೀರು ಎಲ್ಲರೂ ನೋಡಿದ್ದೀರಲ್ವಾ? ಈ ಮಕ್ಕಳು ನೋಡಿದಾಗ ನನಗೊಂದು ಅನಿಸ್ತಾ ಇದೆ, ನನ್ನ ಜೊತೆ ಚಿಕ್ಕ ಹುಡುಗ ಒಬ್ಬ ಇದ್ದ, ಅನಿರುದ್ಧ ಶಾಸ್ತ್ರಿ ಅಂತ. ಈಗ ದೊಡ್ಡ ಸಿಂಗರ್ ಅವನು, ಗೊತ್ತಲ್ವಾ? ಅನಿರುದ್ಧ್ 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 ಫೋಟೋ ಇದ್ರೆ ಇಲ್ಲಿ ಹಾಕಿ ಸರ್. ಅವನು ಒಳ್ಳೆ ಕ್ಲಾಸಿಕಲ್ ಸಿಂಗರು. ಅವಾಗಲೇ ಚಿಕ್ಕ ಹುಡುಗನಲ್ಲೇ ಬ್ರೆತ್ಲೆಸ್ ಸಾಂಗ್ ಆಡೋನು ಅನಿರುದ್ಧ್. ಅವನ ರಾಕ್ಷಸ ನನ್ನ ಎರಡನೇ ಸಿನಿಮಾದಲ್ಲಿ ಅವನಿಗೆ ಶಿವಣ್ಣನ ಜೊತೆ ಒಂದು ಪಾತ್ರ, ಮಗನ ಪಾತ್ರ ಕೊಟ್ಟೆ. ಫಸ್ಟ್ ಪಿಕ್ಚರೇ ಸ್ಟೇಟ್ ಅವಾರ್ಡ್ ತಗೊಂಡ, ಬೆಸ್ಟ್ ಚೈಲ್ಡ್ ಆರ್ಟಿಸ್ಟ್ ಅವಾರ್ಡ್ ನನ್ನ ಸೆಕೆಂಡ್ ಸಿನಿಮಾ. 5 ಸ್ಟೇಟ್ ಅವಾರ್ಡ್ ಬಂತು ನಮಗೆ, ಅನಿರುದ್ಧಿಗೂ ಅವಾರ್ಡ್ ಬಂತು. ಯಾಕೆ ಮಕ್ಕಳಿಗೆ ಹೇಳ್ತಾ ಇದ್ದೀನಿ ಅಂದರೆ, ಈ ವೇದಿಕೆಗಳಲ್ಲಿ ಬಂದು ನಕ್ಬಿಟ್ಟು ಕುಂದ್ಬಿಟ್ಟು ಆ sadhu kokila ಕಾಮಿಡಿ ಹೋಗ್ಬಿಡ್ಬಾರ್ದು. ಅವ್ರು ಹೆಂಗೆಲ್ಲ ಬೆಳೆದು ಈಗ ಅನಿರುದ್ಧ ಬಗ್ಗೆ ಯಾಕೆ ಹೇಳ್ತೀನಿ ಅಂದರೆ, ಮಕ್ಕಳಲ್ಲಿ ಈ ಆಸಕ್ತಿ ಬರಬೇಕು. ಬರೀ ಸಿನಿಮಾ ಅಂದರೆ ಎಂಟರ್ಟೈನ್ಮೆಂಟ್ ಅಲ್ಲ, ತಿಳ್ಕೊಳ್ಳುವಂಥದ್ದು ತುಂಬ ಇರುತ್ತೆ. ಸಂಗೀತವನ್ನು ತಿಳ್ಕೊಳ್ಳೋದಿರುತ್ತೆ, ಸಿನಿಮಾಟೋಗ್ರಫಿ ತಿಳ್ಕೊಳ್ಳೋದಿರುತ್ತೆ, ಆ್ಯಕ್ಟಿಂಗ್ ತಿಳ್ಕೊಂಡಿರೋದಿರುತ್ತೆ. ಇವತ್ತು ನಮ್ಮ ಜೊತೆ ಇದ್ದಂಥ ನಮ್ಮ ಯಶ್ ಅಲ್ಲ, ಇಲ್ಲಿ ಬಂದಿಲ್ಲ. ಇವತ್ತು ಇಂಟರ್ನ್ಯಾಷನಲ್ ಅಲ್ಲ, ಇಡೀ ಪ್ರಪಂಚಕ್ಕೆ ಯಶ್ ಅಂದ್ರೆ ಯಾರು ಗೊತ್ತು? ಹೌದಾ ಅಲ್ವಾ? ಆ ರೀತಿ ಹೆಸರು ಮಾಡ್ಬೇಕು ಮಕ್ಕಳು. ನೀವೆಲ್ಲ ಮಾಡ್ತೀರಾ? ಅದನ್ನ ಹೇಳಕ್ಕೆ ಇಷ್ಟೆಲ್ಲ ಕತೆ ಹೇಳಿದೆ ಅವರಿಗೆ. ಮಕ್ಕಳು ಓದು ಜೊತೆಗೆ ಈ ಥರದ ಒಂದು ಕಲೆ ಬೇಕು ಮನುಷ್ಯನಿಗೆ. ಇಲ್ಲಾಂದ್ರೆ ಈ ವೇದಿಕೆ ಬರೀ ಸಾಧು ಕೋಕಿಲ ಬರೋದಲ್ಲ, ಇನ್ನೊಬ್ಬರು ಬರೋದಲ್ಲ. ನೀವು ಇವತ್ತಿನ ಈ ಮಕ್ಕಳೇ ಮುಂದಿನ ಬರೀ ಪ್ರಜೆಗಳಲ್ಲ ರೀ. ಅಯ್ಯ, ಎಲ್ರು ಪ್ರಜೆಗಳೇ. ಹಿಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಷ್ಟೇ, ಪ್ರಜೆಗಳಷ್ಟೇ. ಮುಂದಿನ ಆ ಹೆಸರಾಂತ ಕಲಾವಿದರಾಗಬೇಕು ನೀವೆಲ್ಲ. ಓಕೆ? ಅದು ಶಬ್ದ. ಹೆಣ್ಮಕ್ಳು ಸ್ಟ್ರಾಂಗ್ ಆಗಿರ್ತಾರೆ, ಅವ್ರು ಕರೆಕ್ಟಾಗಿ ಯೋಚನೆ. ಹೌದು, ಯಾಕಂದ್ರೆ ಅವ್ರ ತಲೆಗೆ ಯೋಚನೆ ಬಂದ್ಬಿಟ್ರೆ ಇದು ಮಾಡ್ಬೇಕು ಅಂದ್ರೆ ಮಾಡೇ ಮಾಡ್ತಾರೆ. ಈ ಗಂಡ್ಮಕ್ಳು ಸ್ವಲ್ಪ ಉಡಾಫೆ ನನ್ನ ಮಕ್ಳು, ಇಲ್ಲಿ ಬರ್ತೀನಿ ಅಂದ್ಬಿಟ್ಟು ಪಕ್ಕದಲ್ಲಿ ಸಂಧಿಯಿಂದ ಈ ಕಡೆ ಹೋಗ್ಬಿಟ್ಟಿರ್ತಾರೆ. ಹೆಣ್ಮಕ್ಳು ಹಂಗಲ್ಲ, ಹೆಣ್ಮಕ್ಳು ಕಲೀಲೇಬೇಕು, ಎಲ್ಲ ಆಸಕ್ತಿ ಇರುತ್ತೆ, ಕಲಿತಾರೆ, ಓದ್ತಾರೆ, ಏನೇನಾಗ್ತಾರೆ, ಡ್ಯಾನ್ಸರ್ ಆಗ್ತಾರೆ, ಡಾಕ್ಟರ್ ಆಗ್ತಾರೆ, ಇನ್ನೊಂದು ಪೈಲಟ್ ಆಗ್ತಾರೆ, ಎಲ್ಲ ಆಗ್ತಾರೆ. 23 ಆದ ತಕ್ಷಣ ಮದುವೆ ಮಾಡಿ ಮನೆಗೆ ಹೋಗ್ಬಿಡ್ತಾರೆ. ಆಮೇಲೆ ಅವ್ರು ಮಾಡಿದ್ದು, ಓದಿದ್ದು, ಕಲ್ತಿದ್ದು ಎಲ್ಲಾನು ಕೊಡಗಿನ ಕಾವೇರಿ. ಆಹಾ, ಇಲ್ಲೇ ಇದಾರ ನೀರಲ್ಲಿ ಓಮಾ. ಹಂಗ್ ಮಾಡಕ್ ಹೋಗ್ಬೇಡಿ, ಓಕೆ? ತಾಯಿ ತಂದೆಗೆ ಹೇಳಿ, ಏ ಇಲ್ಲ ನಾವ್ ಹಿಂಗೆ ಮಾಡೋದು, ನಮ್ಮ ಜೀವನದಲ್ಲಿ ಏನಾದ್ರು ಮಾಡಿ ನಮ್ಮ ಮಗನ್ ದೊಡ್ಡ ಕಲಾವಿದರಾಗ್ತೀವಿ ಅಂತ ಎಲ್ಲ ಹೆಣ್ಮಕ್ಳು ಇವತ್ತು ಖುಷಿಯಾಗಿ ಆಗ್ಬಿಟ್ಟವ್ರೆ. ಅದಕ್ಕೆ ಒಂದು ಹಾಡು ಹೇಳ್ಬಿಡ್ತೀನಿ, ಹಾಕ್ರ.